ಯಾವ ತಗೊಂಡ್ರೆ ಹತ್ತು ರೂಪಾಯಿ.
ಇಲ್ಲ, ರೇಟ್ ಬೇರೆ ಬೇರೆ ಅದಾವ.
ಹಾ ಹೌದಾ ಸ್ನೇಹಿತರೆ ನೋಡ್ರಿ ಇಲ್ಲಿ. ಹಾ ಹಾ ಹಾ
ಆಚೆ ಕಡೆ ನೋಡ್ತಾನೆ ತಡ್ರಿ.
ಎಲ್ಲೇ ನೋಡ್ಲಾ ನೋಡ್ಲಾ ಸ್ನೇಹಿತರೆ ನೋಡ್ರಿ ಇಲ್ಲಿ ಹೆಂಗ ನಡೆಯದ ಕಾರ್ಯಕ್ರಮ. ಹಾ ಹಿಂಗೆಲ್ಲ ಅಂಗಡಿಗಳು ಬಂದಾವ.
ಇವ್ ಹೆಂಗನ? ಇವ್ ಹೆಂಗನ?
ಮೂವತ್ತು ರೂಪಾಯಿ ನೋಡಿ ಸ್ನೇಹಿತರೆ, ಇಲ್ಲಿ ಅಂಗಡಿಗಳು ಹಿಂಗ್ ಬಂದಿರ್ತಾವ. ನಿಮಗೆ ಏನ್ ಬೇಕಾದ್ ನೀವು ತಗೋಬಹುದು ನೋಡ್ರಿ.
ಕಾದ್ರ ಬಗ್ಗುನ್ घेवा तुम्ही त्याला. ಇದೊಂದು ಕೊಟ್ಬಿಡ.
ಹಿಂಗ ಅಂಗಡಿಗಳೆಲ್ಲ ಬಂದಿರ್ತಾವ ನೋಡ್ರಿ. ಇವ ಮೂರನೇ ದಿನದ ಸ್ನೇಹಿತರೆ, ಇದು ಡೇ ತ್ರೀ, ಮೂರನೇ ದಿನ ಇದು.
ಕೊಂತೆ ನಡಿ.
ಹೋಗೋಣ ನೋಡ್ರಿ ಸ್ನೇಹಿತರೆ. ಆರು
ನಡಿ
ನೋಡ್ರಿ ಸ್ನೇಹಿತರೆ, ಆರು
ನಡಿ.
ಹೆಂಗ್ರಿ ಇವ?
ಚಂದಿದ್ದು ಐವತ್ತು ರೂಪಾಯಿ ಒಂದ್ ಹೇಳ್ತಾನ, ನೂರು ರೂಪಾಯಿ ಎರಡು ಅಂದ. ಅವತ್ತು ಹುಡುಗರು ಚಂದಿದ್ದು.
ಇದು ಹಾಫ್ ಪ್ಯಾಂಟ್ ಹೆಂಗ್ರಿ ಸ್ನೇಹಿತರೆ? ನೋಡ್ರಿ, ಹಾಫ್ ಪ್ಯಾಂಟ್ ಅಂಗಡಿ.
ಹೆಂಗ್ ಹೋದನ
ಹಾಫ್ ಪ್ಯಾಂಟ್ ನೋಡತೇನೆ, ಇನ್ನೂ ಹೇಳಿಲ್ಲ, ನೋಡಾತೇನೆ ತಡಿ.
ಹೆಂಗಂತ?
ಯಾವ್ದು ತಂಪಿದ್ದದ್ ನೋಡ್ಬೇಕಿತ್ತು ಸ್ವಲ್ಪ. ಹಾಫ್ ಪ್ಯಾಂಟ್ ಗತೆನೇ ಇರ್ಬೇಕು. ಈ ತ್ರೀ ಫೋರ್ ತ್ರೀ ಫೋರ್ತ್ ಗತೆ ಐತೆನೋ ಇದು.
ಹಾ, ತ್ರಿಪೋತ್
ಹಾಫ್ ಪ್ಯಾಂಟ್ ಬೇಕು ನಂಗೆ.
ಏನ್ ಮೊಣಕಾಲ್ ಮೇಲೆ ಅಲ್ಲದ ನೋಡ್ರಿ ಅಪ್ಪನ್.
ಇವ ಏ ಬಾ ದೊಡ್ಡದ ಇದು. ಹಾಫ್ ಪ್ಯಾಂಟ್ ಹೆಂಗ್ರಿ ಇವ್ರ?
ಇಲ್ಲದ ನೋಡ್ರಿ,
ಹಾ
ಇಲ್ಲಿ ಇಲ್ದ ನಾ ಹಿಡ್ದ ನೋಡ್ರಿ ಅಪ್ಪನ್.
ಇವ ಮಸ್ತ್ ಅವಲ್ಲ ಇವ.
ಹಾ,
ರೇಟ್ ಹೆಂಗ್ ಕೇಳ್ಬೇಕಲ್ಲ ಅದ್ರ. ಸ್ನೇಹಿತರ ನೋಡ್ರಿ ಇಲ್ಲಿ ಫುಲ್ ಜನ, ಫುಲ್ ಗಿಚ್ಚ ಐತಿ ಈಗ. ಇವತ್ತು ಮೂರನೇ ದಿವ್ಸದ ಇದು ನೋಡ್ರಿ ಇಲ್ಲಿ.
ಒನ್ ಫಿಫ್ಟಿ ಅಂತ.
ಒನ್ ಫಿಫ್ಟಿ ಭಾಳ ಆತದ. ಬಾ ಹೋಗೋಣ ಕಡೆ. ಹಿಂಗ್ ಹೋಗಿ ಬರೋಣ, ಹಿಂಗೆ ಹೋಗಿ ಹಿಂಗ್ ಬರೋಣ, ಹಿಂಗ್ ಹೋಗಿ ಹಂಗಾಶ್ ಬರೋಣ.
ಹಿಂಗ ಹೋಗುಂ ಬರ್ರಿ.
ಸ್ನೇಹಿತರೆ ಹಿಂಗೆಲ್ಲ ಕಡಿಮೆ ರೇಟಿಗೆ ಬಂದಿರ್ತಾವ ನಿಮಗೆ, ಯಾವಾಗ ಬೇಕಾದಾಗ ಬಂದು ನೀವು ತಗೊಂಡ್ ಹೋಗ್ಬೋದು. ಈಗ ಲೈಟ್ ನೋಡ್ಕೊಂತ ಈಗ ನನಗೆ ಗೊತ್ತ ಹಿಡಿಬೇಕಲ್ಲ ಯಾಕೆ ಈಗ?
ಅಯ್ಯೋ, ಮತ್ತೇನ ಹಾಕಿದ ಐತಿಲ್ಲ ಮತ್ತೆ ಸರಿಯಾಗಿ ಇದ್ದಿತ್ತಂದ್ರ
ಏ ಆಯ್ತು ಆಯ್ತು ಐತಿ ಆಯ್ತು ಆಯ್ತು. ಸ್ನೇಹಿತರ ನೋಡ್ರಿ ಇಲ್ಲಿ ಹೆಂಗ ಎಲ್ ಹಾ ನಡಿ, ಹತ್ತು ರೂಪಾಯಿ ಇದಲ್ಲ ಹೋಗ. ಸ್ನೇಹಿತರ ನೋಡ್ರಿ, ಇಲ್ಲೂ ನೀವು ಹತ್ತು ರೂಪಾಯಿ ಬಂದಿದ್ದು ಬೇಕಾ ತಗೋರಿ ಇಲ್ಲಿ ಹತ್ತು ರೂಪಾಯಿ ನೋಡ್ರಿ.
ಅನ್ನ ಚುಪ್ಪು
ನೋಡ್ರಿ
ಅದೇ ಅಲ್ಲಿ ಬಳಿ ಅದ ನೋಡುಂ ಬರ್ರಿ.
ಬೇಕಾ ತಗೋರಿ ಹತ್ತು ರೂಪಾಯಿ ನೋಡ್ರಿ ಸ್ನೇಹಿತರೆ, ಇಲ್ಲಿ ಕಡಿಮೆ ರೇಟ್. ಹತ್ತು ಹತ್ತು ಅಂತೇಳಿ ನೂರು ಮಾಡ್ತಾರೆ ನೀವು ತಗೊಳಕ್ ಹೋದಲ್ಲಿ. ಹತ್ತು ಅಂತೇಳಿ ಹೋಗುದ, ಆಮೇಲೆ ಹತ್ತು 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 ಕೂಡ ನೂರ ಆಗ್ತೈತೆ ಅದು. ಅದು ನೋಡ್ರಿ ಇಲ್ಲಿ ಈಗ ನೋಡಾತಿರಿ ಹಳಿಯಾಳ ಲೈವ್, ನೀವು ಲೈವ್ ತಗೊಳತಿ ಅಪ್ಪಿ ತಗೊಳತಿ ಎತ್ತಗೋಲ್ಲ ಏನಕ್ಕಿನ
ಇಲ್ಲ, ಮ್ಯಾಲಲ್ಲ ಐವತ್ ಐವತ್ತು ಹಚ್ಚಾವು.
ಅದು ಬ್ಯಾಡ, ಇಲ್ಲಿ ಹತ್ರದಷ್ಟ ನೋಡ. ಹತ್ತು ಹತ್ತು ಕೂಡಿ ಮತ್ ನೂರ ಆಕೈತದ. ಈ ಕಡೆ ಬಾ.
ಸ್ನೇಹಿತರೆ ನೋಡ್ರಿ ಇಲ್ಲಿ ಹಿಂಗ ಜನಗಳು ಈ ಕಡೆಸಿಂದ ಫುಲ್ ರಶ್ ಐತಿ ಈಗ. ಆ ಕಡೆ ಹತ್ತ, ಈ ಕಡೆ ಏನೈತಲ್ಲ ಈ ಕಡೆ ಐವತ್ತ.
ಬ್ಯಾಡ್ ಬರ್ರಿ, ಇಲ್ಲಿ ಏನ ಇದ ಇಲ್ಲ ಅದು.
ಇಲ್ಲೇ ಮೊಬೈಲ್ ಕವರ್ ಏನೋ ಇದೆಲ್ಲ
ಅಯ್ಯ, ಮೊಬೈಲ್
ಹೌದ್ನಿಂದ ಹೋಗಿತ್ತೇನ
ಪೂರ ಹೋಗೈತ, ನನ್ ಫೋನ ಹೋಗೈತಲ್ಲ.
ಅಲ್ಲಿ ಇದ್ರಾಗ ಹಾಕೊಡ್ತಿದ್ರೇನೋ ಅಲ್ಲಿ ಇಲ್ಲಿ
ಆ ನನ್ ಫೋನಿಗೆ ಗೊತ್ತಾಗ್ಬೇಕಲ್ಲ.
ಕೇಳ್ದಂತಡಿ, ಕೇಳಿದ್ರೆ ಗೊತ್ತಾಕೈತಿ.
ನಡಕದಾವ.
ರಿಯಲ್ಮಿ ಇದು ನಿಂದ ಇದಲ್ಲ, ಅದು ರೆಡ್ಮಿ ನೋಟ್ ಏಟ್ ಕೇಳ್ದಂತ ತಡಿ ಅವ್ರು.
ಹಾ ಹಾ
यूज करेंगे ना उतना शाइनिंग बढ़ेगा, ना स्क्रीच आएगा ना डेंट आएगा।
ಇವ್ರ
स्टैंड है इसका कैमरे के साथ।
ರೆಡ್ಮಿ ನೋಟ್ ಏಟ್ ಕಾ ಹೈ ಬ್ಯಾಕ್ ಕವರ್.
कौन सा है मॉडल, कौन सा है?
ನೋಡ್ರಿ ಸ್ನೇಹಿತರ, ಹಿಂಗ ಅಂಗಡಿಗಳು ಬಂದಿರ್ತಾವ ಸ್ನೇಹಿತರೆ ನೋಡ್ರಿ. ಏ ರೆಡ್ಮಿ ನೋಟ್ ಏಟ್ ಕಾ high back cover? Redmi Note eight ಕಾ high? Redmi Note eight
बताओ, फोन बताओ,
high?
Phone बताओ ना, phone phone
phone
Phone नहीं ಇಲ್ಲ, इसीलिए प्रॉब्लम है. ಹೆಂಗ್ ಮಾಡೋದು?
दिखा दो एक बार, गूगल पे सर्च मार के दिखाओ कैसा है।
लाइव है देखो, यूट्यूब में लाइव है.
अब्बा ने ले लिया।
<laughs> देखो यूट्यूब में लाइव है, लाइव स्टार्ट है ಜಾತ್ರೆ ಕಾ ಮೇಲೆ ಕಾ. ಇಲ್ಲಿ ಗೂಗಲ್ ನೋಡೋನ್ ತಡಿ.
सबको दिखा रहे जो आपकी आईडी है।
ಇರೋಲ್ ಬರ್ರಿ ನೋಡು.
ನಡಿ, ನಾಳೆ ಇರ್ತಾರ ತಗೋ ಇನ್ನು ಮತ್ತ. ಸ್ನೇಹಿತರೆ ನೋಡ್ರಿ ಇಲ್ಲಿ ಹಿಂಗೆಲ್ಲ ನಿಮಗ್ ನೋಡಾಕ್ ಸಿಗ್ತೈತಿ, ಏಕ್ದಮ್ ಮಸ್ತ್ ಮಸ್ತ್ ಅಂಗಡಿಗಳೆಲ್ಲ ನೋಡಾಕ್ ಸಿಗ್ತೈತಿ ನಿಮ್ಗೆ. ಇಲ್ಲೇನ
ಆಟಿಗೆ ಕಮ್ಮಿ
ತಗೋತಾಳಂತ ನೋಡ್ರಿ ಸ್ನೇಹಿತರೆ.
ಇವ್ರ ಆ ಕಡೆ ಕಡೆ ರೇಟ ರೇಟ ಹೇಳೋದಿಲ್ಲ ನೀ ಕೆ ಕೆ
ಹಾ ಇಲ್ಲ ಇಲ್ಲ, ಅವ್ರಿಗೂ ಇದಾಗೈತಿ ಬಿಡ, ಟೆನ್ಷನ್ ಆಗಿರ್ತೈತಿ. ಅವ್ರು ಯಾರು ಒಯ್ದಾರ ನಾವ್ ಕಾಕೊಂಡ್ ಕುಂತಿರ್ತಾರ ಅವ್ರು ನೋಡ್ರಿ ಇಲ್ಲಿ ಸ್ನೇಹಿತರ. ಹಿಂಗ ನಿಮ್ಗೆಲ್ಲಾ ಇದ ಏನ ಅಡಿಗೆ ಸಾಮಾನುಗಳು ಸಿಗ್ತಾವ ನೋಡಾಕ್ ನೋಡ್ರಿ ಇಲ್ಲಿ.
ನೀವ ನೋಡ್ರಿ. ಬ್ಯಾಡ ಬರ್ರಿ ಇಲ್ಲಿ ಬ್ಯಾಡ.
ನಡಿ ಮುಂದ್ ನೋಡೋಣ. ಐವತ್ತಂತ ನೋಡು ಸ್ನೇಹಿತರೆ. ಆ ಬಳೆಗಳ ನೋಡ್ರಿ, ಹಿಂಗ ಸಣ್ಣ ಪುಟ್ಟ ಅಂಗಡಿಗಳೆಲ್ಲ ಬಂದಿರ್ತಾವ ಇಲ್ಲಿ.
ते बरं हात
ಇಲ್ಲಿ ಸಣ್ಣ ಪುಟ್ಟ ಹಂಗ ಅಂಗಡಿ ಬಂದಿರ್ತಾವ ನೋಡ್ರಿ. ಇಲ್ಲೊಂದು ಓಣಿ ಹಿಂಗ ಹೋಗೈತೆ ಈಗ. ಇಲ್ಲಿಂದ ನೂರು ರೂಪಾಯಿಗೆ ಎರಡು ಅಂತ ನೋಡ್ರಿ ಸ್ನೇಹಿತರೆ, ಇದು ನೂರು ರೂಪಾಯಿಗೆ ಎರಡು.
एक हजार साठ रुपये. स्वामी दो, स्वामी दो, स्वामी दो. शंभरला दोन, शंभरला दोन, शंभरला दोन. हे दोन घ्या, दोन घ्या, दोन घ्या. नूर रुपये.
ಹಾ,
ಲೈಟ ಕೇಳತ್ತಾರ ಎಲ್ಲಾರು.
ಯಾವ್ದು ಇದ ಅಲ್ಲಿ ಇದ್ರಾಗಂತ ಹೇಳ್ಬೇಕಿಲ್ಲ ಅಲ್ಲಿ.
ಏನ್ ಐವತ್ ರೂಪಾಯಿ ಫಿಕ್ಸ್ ಅನ್ರಿ.
ಐವತ್ತು ರೂಪಾಯಿ.
ಹ್ಮ್
ಅರೆ ಮಸ್ತ್ ಕಾಣತದ ಅದು ಆಕ್ಚುಲಿ ಆಕಿಗೆ.
ಏನ್ ಗಾಡಿ ತಗೋತಿ? ಸ್ಕೂಟ್ರ್ ಐತ್, ಬೈಕ್ ಐತ್ ನೋಡ್ರಿ ಇಲ್ಲಿ. ಬೈಕ್ ಬೈಕ್ ಅಪ್ಪ, ಬೈಕ್ ಅಪ್ಪ ಬಿಜಿ.
ತಡಿ ತಡಿ, ನಮ್ಮ ಎಲ್ಲಾರು ಓದ್ಗಿದ್ದಾರ ನೀವು ಈ ಕಡೆ ಮತ್ತೆ ಕಡೆ ಅದಾವ ಅಂಗಡಿ.
ನಾವತ್ ಫೋನ ತಂದಲ್ ಮತ್.
ನಡಿ ಮತ್ತ ಮತ್ತೆ ಯಾರ್ದಾರ ಕಡೆ ಕೇಳ್ಬೇಕು.
ಇಲ್ಲ, ಅಡಿಗೆ ಸಾಮಾನ್ ತಗೊಂಬರ್ರಿ.
ಎರಡು ನೂರು ರೂಪಾಯಿ ಎರಡು, ನೂರು ರೂಪಾಯಿ ಎರಡು.
ಸ್ನೇಹಿತರೆ ನೋಡ್ರಿ ಇಲ್ಲಿ ಸ್ಟ್ರೀಟ್ ಅಂಗಡಿಗಳೆಲ್ಲ ಹಿಂಗ್ ಬಂದಿರ್ತಾವ ನೋಡ್ರಿ ಸ್ನೇಹಿತರೆ. ಎಕ್ದಮ್ ಈಗ ಲೈವ್ ನೋಡತ್ತೀರಿ ನೀವೀಗ ಇಲ್ಲೇ ಇದ್ರದ ನಮ್ಮ ಶಿವಾಜಿ ಗ್ರೌಂಡ್ ದಿಂದ ಲೈವ್ ನೋಡ್ರಿ ಇದು. ಇಲ್ಲೇನೈತಿ ಏನ್ರಿ ಇದ?
ಸೂಪರ್ ಗೊಂಜಾಳ ಇಪ್ಪತ್ತು
ಹಾ ಹಾ ಇದು ಗೊಂಜಾಳ ಎಷ್ಟು ಒಂದ ಹತ್ತಿತ್ತಲ್ವ ಸ್ನೇಹಿತರ? ಇಪ್ಪತ್ತಂತ ಒಂದ್ ತಗೋತೇನೆ ನೋಡ್ರಿ, ಒಂದ್ ಕೊಡ ಚಲೋ ಮಾಡ, ಎಕ್ದಮ್ ಮಸ್ತ್.
ಸ್ವೀಟ ಖಾರ
ಖಾರ ಮಾಡ
ಏ ಮಾಡತ್ತಿಲ್ಲ ನೀ. ಅದ ಎಷ್ಟಾಗ ನಾನು ಕಡೆ ಒಬ್ಬ ಕಡೆ ಇಲ್ಲ, ನಾನು ಐಡಿಯಾ ಹಾಕಿ ಕೇಳಿಲ್ಲ.
ನೋಡ್ರಿ ಸ್ನೇಹಿತರೆ, ಹೆಂಗ್ ನಿಮಗ್ ನೋಡಾಕ ಸಿಗ್ತೈತಿ ಇಲ್ಲೆಲ್ಲ ಹಳಿಯಾಳ ಜಾತ್ರೆ ನೋಡ್ರಿ. ಓಯ್ ಗೊಂಜಾಳ ದೋ ಬನಾವ್, ದೋ ದೋ ಬನಾವ್.
ಸರಿ. ಏ ತಗೋರಿ ನೂರು ರೂಪಾಯಿ, ನೂರು.
ಹಾ ಮತ್ತ ಅವ್ರ ಬಾಡಿಗೆನ ಹಂಗೈತದ ಸ್ನೇಹಿತರ. ಈಗ ಬಾಡಿಗೆನ ಸ್ವಲ್ಪ ತುಟ್ಟಿದ್ದಕ್ಕೆಲ್ಲಾ ಐಟಮ್ಗಳು ತುಟ್ಟದಾವ ನೋಡ್ರಿ ಇಲ್ಲಿ. ನೋಡ್ರಿ ಈ ಕಡೆ ಎಲ್ಲಾ ಹಾಕ್ಯಾರ ನೋಡ್ರಿ ಇಲ್ಲಿ.
ಹೌದು, ಎಂಟ್ರೆನ್ಸ್ ಅದ.
ಹ್ಮ್
ಹ್ಮ್ ತಿಂತೀಯ? ಕೈ ಮುಂದೆ ಇಡು, ಹಿಂದೆ ಹಾಕಿದ್.
ಖಾರ ಮಾಡ್ಸೇನ್ ಮತ್ತೆ ಸ್ವೀಟು ಮಾಡ್ತಾರ ಅವ್ರು.
ಈಗ ನನಗೆ ಖಾರ
ತಿಂತಾ ತಗೋ ನಡೀತಾ. ಲೈಟ್ ಚೆಕ್ ಲೈಟ್ ಚೆಕ್ ಮಾಡ್ಕೊಂತ ಇಪ್ಪತ್ತು ರೂಪಾಯಿ.
ಹೆಂಗಂತ
ಇನ್ನೊಂದ್ ಕೊಡ್ಲಿ ಅಣ್ಣ ಬಟರ್ ಸಾಲ್ಟ್ ಸಣ್ಣ ಹುಡುಗಿಗೆ.
ಹಾ ಸಣ್ಣ ಹುಡುಗರಿಗೆ ಈ ನೋಡಿ ಸ್ನೇಹಿತರೆ, ಈ ಟೈಪ್ ಮಾಡಿರ್ತಾರ ಇದು.
ಸ್ವೀಟ್ ಇಲ್ಲಿ ಖಾರ ಐತಡಿ, ಬ್ಯಾರೆ ಮಾಡ್ತೀನಿ. ಸ್ವೀಟ್ ಐತ.
ಇದು ಸಣ್ಣ ಹುಡುಗಿ ಸ್ವೀಟ್ ಕೊಡಕ್ಕೆ.
ಹ್ಮ್
ಇದು ಖಾರದ
ಹ್ಮ್
ಸ್ನೇಹಿತರ ನೋಡ್ರಿ ಜನ. ಈಗ ಅಲ್ಲಿ ಡಿಸ್ಕೋ ಚಾಲೂ ಆಗೋದೈತಿ ಈಗ, ಅಲ್ಲಿ ಹೋಗೋಣ ಈಗ ನೋಡ್ರಿ ಇಲ್ಲಿ.
ಚೋರೆ ಖಾರದ.
ಆತ್ ರೆಡಿ ಆತ
ಸ್ವೀಟ್ ಇದು ಅಕ್ಕಿ ಕೊಟ್ಟ.
ಓಕೆ ಸ್ನೇಹಿತರ. ಇದು ಖಾರದ
ಹಾ. ಕೈ ತೆಗಿ.
ರುಚಿ ಆಗೈತಿ, ಟೇಸ್ಟ್ ಆಗೈತಿ,
ಹ್ಮ್.
ಬೀಳಂಗಿಲ್ಲಲ್ಲ.
ಹ್ಮ್, ತಿನ್ನು.